ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಗಣೇಶ ಚತುರ್ಥಿಯನ್ನು ಏಕೆ ಆಚರಿಸುತ್ತಾರೆ? ಅದರ ಹಿಂದಿನ ರಹಸ್ಯವನ್ನು ತಿಳಿದುಕೊಳ್ಳಿ. ಇಂದು ನಾನು ನಿಮಗೆ ಒಂದು ಕತೆ ಹೇಳಲಿದ್ದೇನೆ. ಸಾವಿರಾರು ವರ್ಷಗಳಿಂದ ನಮ್ಮ ಹೃದಯಗಳಲ್ಲಿ ನೆಲೆಸಿರುವ ಒಂದು ಕತೆ. ಇಂದಿಗೂ ಪ್ರತಿ ಹಿಂದೂ ಮನೆಯಲ್ಲಿ Ganpati Bappa Morya ಎಂಬ ಘೋಷಣೆಯಲ್ಲಿ ಅದರ ಪ್ರತಿಧ್ವನಿಯನ್ನು ಕೇಳಬಹುದು. ಇದು ಕೇವಲ ಹಬ್ಬದ ಕಥೆಯಲ್ಲ, ಇದು ಪ್ರೀತಿಯ ಕತೆ, ತ್ಯಾಗದ ಕತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇದು ವಿಶ್ವಾಸದ ಅಮರ ಕತೆ. ವೀಕ್ಷಕರೇ, ಗಣೇಶ ಒಬ್ಬ ರಾಕ್ಷಸ ಅಂತ ನಿಮಗೆ ಗೊತ್ತೇ? ಗಣೇಶನನ್ನು ಮೊದಲು ಏಕೆ ಪೂಜೆ ಮಾಡುತ್ತಾರೆ ಅಂತ ನಿಮಗೆ ಗೊತ್ತೇ? ಈ ಎಲ್ಲ ವಿಷಯಗಳನ್ನು ಈ ದಿನದ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ Ganpati Bappa Morya ಎಂದು ಬರೆದು ಗಣೇಶನಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಹಿಂದೆ ಗಜಾಸುರ ಎಂಬ ಕ್ರೂರ ರಾಕ್ಷಸನಿದ್ದನು. ಅವನ ಶರೀರ ಮನುಷ್ಯನಂತಿದ್ದು ತಲೆ ಮಾತ್ರ ಆನೆಯ ತಲೆಯಂತಿತ್ತು. ಗಜಾಸುರನು ಭಗವಾನ್ ಶಿವನಿಗೆ ತುಂಬ ಕಠಿಣ ತಪಸ್ಸು ಮಾಡುತ್ತಾನೆ. ಆದರೆ ಭಗವಾನ್ ಶಿವನು ಅವನ ಮೇಲೆ ಸಂತೋಷ ಪಡುವುದಿಲ್ಲ. ಗಜಾಸುರನು ಕೂಡ ತನ್ನ ಹಠ ಬಿಡದೆ ಅನೇಕ ವರ್ಷಗಳ ಕಾಲ ತಪಸ್ಸು ಮುಂದುವರಿಸುತ್ತಾನೆ. ಕೊನೆಗೆ ಭಗವಾನ್ ಶಿವನು ಅವನ ತಪಸ್ಸಿಗೆ ಮೆಚ್ಚಿ ಅಲ್ಲಿ ಪ್ರತ್ಯಕ್ಷವಾಗುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ಹೇಳು ಗಜಾಸುರ, ನಿನಗೆ ಏನು ವರ ಬೇಕು ಎಂದು ಕೇಳುತ್ತಾರೆ. ಆಗ ಗಜಾಸುರನು ನಗುತ್ತಾ, ಸ್ವಾಮಿ, ನೀವು ಯಾವಾಗಲೂ ನನ್ನೊಂದಿಗೆ ಇರಬೇಕು ಎಂಬ ಆಸೆ ಬಿಟ್ಟು ನನಗೆ ಬೇರೇನೂ ಬೇಡ. ಆದ್ದರಿಂದ ಸ್ವಾಮಿ, ನೀವು ಯಾವಾಗಲೂ ನನ್ನ ಹೊಟ್ಟೆಯಲ್ಲಿ ಇರಬೇಕು ಎಂದು ಕೇಳುತ್ತಾನೆ. ಕೊಟ್ಟ ಮಾತನ್ನು ತಪ್ಪಬಾರದು ಎಂದು ಭಗವಾನ್ ಶಿವನು ಸರಿ ಮಗನೇ, ತಥಾಸ್ತು ಎಂದು ಹೇಳಿ ಗಜಾಸುರನ ಹೊಟ್ಟೆಯೊಳಗೆ ಹೋಗುತ್ತಾರೆ. ಆಗ ಗಜಾಸುರನು ಜೋರಾಗಿ ನಗುತ್ತಾ, ಈ ಈಶ್ವರನೇ ನನ್ನ ಹೊಟ್ಟೆಯಲ್ಲಿ ಇದ್ದಾಗ ಇನ್ನು ಯಾವ ದೇವರು ನನಗೆ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಈ ಮೂರು ಲೋಕಗಳಿಗೂ ರಾಜ ನಾನೇ ಎಂದು ಅಂದುಕೊಳ್ಳುತ್ತಾನೆ. ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ಭಗವಾನ್ ಶಿವನಿಗಾಗಿ Parvati ದೇವಿ ಕಾಯುತ್ತಲೇ ಇರುತ್ತಾರೆ. ದಿನಗಳು ತಿಂಗಳುಗಳಾಗುತ್ತವೆ. ಅವರು ಆಹಾರವನ್ನು ತೆಗೆದುಕೊಳ್ಳದೆ ಭಗವಾನ್ ಶಿವನಿಗಾಗಿ ಕಾಯುತ್ತಲೇ ಇರುತ್ತಾರೆ. ಆದರೆ ಭಗವಾನ್ ಶಿವನು ಮಾತ್ರ ಹಿಂದಿರುಗುವುದಿಲ್ಲ, ಹಿಂದಿರುಗಲು ಸಾಧ್ಯವಾಗುವುದಿಲ್ಲ. ಆಗ Parvati ದೇವಿ ಭಗವಾನ್ ವಿಷ್ಣುವನ್ನು ಕರೆದು, ನನ್ನ ಪತಿಯ ಸ್ಥಳವನ್ನು ಹುಡುಕಿಕೊಡಿ ಎಂದು Parvati ಹೇಳುತ್ತಾರೆ. ಆಗ ಭಗವಾನ್ ವಿಷ್ಣುವು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ಪರಮಶಿವನು ಗಜಾಸುರನ ಹೊಟ್ಟೆಯೊಳಗೆ ಇರುವುದನ್ನು ತಿಳಿದುಕೊಳ್ಳುತ್ತಾರೆ. ಆಗ ಗಜಾಸುರನನ್ನು ಸಂಹರಿಸಲು ಬಸವನೇ ಉತ್ತಮ ಎಂದು ಯೋಚಿಸುತ್ತಾರೆ. ಕೂಡಲೇ ಭಗವಾನ್ ವಿಷ್ಣು ನಂದಿಯನ್ನು ಕರೆದು, ನೀನು ಬಸವನ ರೂಪಕ್ಕೆ ಬದಲಾಗು ಎಂದು ಆದೇಶಿಸುತ್ತಾರೆ. ತಕ್ಷಣವೇ ನಂದಿಯು ಬಸವನಂತೆ ರೂಪ ಬದಲಾಯಿಸುತ್ತಾನೆ. ನಂತರ ಭಗವಾನ್ ವಿಷ್ಣು ಸಹ ಬಸವನನ್ನು ಆಡಿಸುವವನಂತೆ ವೇಷ ಬದಲಾಯಿಸಿಕೊಂಡು Shehnai ಊದುತ್ತಾ ಗಜಾಸುರನ ರಾಜ್ಯದಲ್ಲಿ ಆಟವಾಡಿಸುತ್ತಾರೆ. ಇದನ್ನು ಕೇಳಿದ ಗಜಾಸುರ, ಆ ಬಸವನನ್ನು ಆಡಿಸುವವನನ್ನು ನನ್ನ ಬಳಿ ಕರೆದುಕೊಂಡು ಬನ್ನಿ ಎಂದು ತನ್ನ ಭಟರಿಗೆ ಆಜ್ಞಾಪಿಸುತ್ತಾನೆ. ಆಗ ಭಗವಾನ್ ವಿಷ್ಣು ಮತ್ತು Nandi ಗಜಾಸುರನ ಬಳಿ ಹೋಗುತ್ತಾರೆ. ಭಗವಾನ್ ವಿಷ್ಣು Shehnai ಊದುತ್ತಿದ್ದಾರೆ. ಬಸವನು ನಾಟ್ಯ ಮಾಡುತ್ತಿರುತ್ತದೆ. ಇದನ್ನು ನೋಡಿ ಗಜಾಸುರನು ತುಂಬ ಸಂತೋಷಪಡುತ್ತಾನೆ. ಬಲು ಚೆನ್ನಾಗಿ ನುಡಿಸಿದ್ದೀರಿ, ನನ್ನನ್ನು ತುಂಬ ಸಂತೋಷಪಡಿಸಿದ್ದೀರಿ. ನಿಮಗೆ ಏನು ವರ ಬೇಕು ಎಂದು ಕೇಳಿ ಎಂದು ಹೇಳುತ್ತಾನೆ. ಭಗವಾನ್ ವಿಷ್ಣುವು ನಗುತ್ತಾ, ಬೇಡ ಸ್ವಾಮಿ, ನಾನು ಕೇಳುವುದು ನಿಮ್ಮಿಂದ ಕೊಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆಗ ಗಜಾಸುರನಿಗೆ ಕೋಪ ಬಂದು, ಏನು, ನೀನು ಕೇಳುವುದು ನಾನು ಕೊಡಲಾರೆನಾ? ನಾನು ಯಾರು ಅಂತ ಅಂದುಕೊಂಡಿದ್ದೀಯಾ? ಕೇಳು, ನಿನಗೆ ಏನು ಬೇಕು ಅದನ್ನು ಕೊಡುತ್ತೇನೆ ಎಂದು ಕೋಪದಿಂದ ಹೇಳುತ್ತಾನೆ. ಆಗ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಈ ಬಸವನೇ ನಂದೀಶ್ವರ. ಇವನ ಯಜಮಾನನಾದ ಭಗವಾನ್ ಶಿವನು ಕಾಣುತ್ತಿಲ್ಲ ಎಂದು ತುಂಬ ಬೇಸರದಲ್ಲಿದ್ದಾನೆ. ನಿಮ್ಮ ಹೊಟ್ಟೆಯಿಂದ ಭಗವಾನ್ ಶಿವನನ್ನು ಒಮ್ಮೆ ಹೊರಗೆ ಕಳುಹಿಸುತ್ತೀರಾ ಎಂದು ಭಗವಾನ್ ವಿಷ್ಣುವು ಗಜಾಸುರನನ್ನು ಕೇಳುತ್ತಾರೆ. ಈ ಮಾತು ಕೇಳಿದ ತಕ್ಷಣ ಗಜಾಸುರ ಆಶ್ಚರ್ಯಪಡುತ್ತಾನೆ. ಇವನಿಗೆ Shiva ನನ್ನ ಹೊಟ್ಟೆಯಲ್ಲಿರುವ ವಿಷಯ ಹೇಗೆ ಗೊತ್ತಾಯಿತು? ಈಗ ನಾನು ಮಾತನ್ನು ಕೊಟ್ಟಿದ್ದೇನೆ. ಈಗ ಶಿವನನ್ನು ಹೊಟ್ಟೆಯಿಂದ ಹೊರಗೆ ತೆಗೆಯಬೇಕೆಂದರೆ ನನ್ನ ಹೊಟ್ಟೆಯನ್ನು ಸೀಳಬೇಕು. ಹಾಗೆ ಮಾಡಿದರೆ ನನ್ನ ಸಾವು ಖಚಿತ ಎಂದು ಯೋಚಿಸಿ ನಮಸ್ಕರಿಸಿ, ಓ ಪರಮೇಶ್ವರ, ಅಹಂಕಾರದಿಂದ ನಾನು ಮಾಡಿದ ಈ ತಪ್ಪನ್ನು ಕ್ಷಮಿಸಿ. ನನ್ನ ಸಾವು ಖಚಿತವೆಂದು ನನಗೆ ಅರ್ಥವಾಗಿದೆ. ನಾನು ಸಾಯುವ ಮುನ್ನ ನನಗೊಂದು ಆಸೆ ಇದೆ. ದಯವಿಟ್ಟು ಆ ಆಸೆಯನ್ನು ಈಡೇರಿಸಿ. ನಾನು ಸತ್ತ ನಂತರವೂ ಮೂರು ಲೋಕಗಳು ನನ್ನ ತಲೆಯನ್ನು ಪೂಜಿಸುವಂತೆ ನೀವು ಮಾಡಬೇಕು ಸ್ವಾಮಿ ಎಂದು ಕೇಳಿಕೊಳ್ಳುತ್ತಾನೆ. ತಕ್ಷಣವೇ ಬಸವನ ರೂಪದಲ್ಲಿದ್ದ ನಂದಿಯು ಜೋರಾಗಿ ಕೂಗುತ್ತಾ ಓಡಿಬಂದು ತನ್ನ ಕೊಂಬುಗಳಿಂದ ಗಜಾಸುರನ ಹೊಟ್ಟೆಯನ್ನು ಸೀಳಿತು. ಅಷ್ಟೇ, ತಕ್ಷಣವೇ ಗಜಾಸುರನ ಹೊಟ್ಟೆಯಿಂದ ಒಂದು ದಿವ್ಯವಾದ ಬೆಳಕು ಬರುತ್ತದೆ. ಆ ಬೆಳಕಿನಿಂದ ಪರಮಶಿವನು ಹೊರಗೆ ಬರುತ್ತಾರೆ. ಕೆಳಗೆ ಬಿದ್ದ ಗಜಾಸುರನ ತಲೆಯ ಮೇಲೆ ಭಗವಾನ್ ಶಿವನು ಕೈಯಿಟ್ಟು, ನೀನು ನನ್ನ ಪರಮಭಕ್ತ ಗಜಾಸುರ, ನೀನು ಅಂದುಕೊಂಡಿದ್ದು ನಡೆಯುತ್ತದೆ ಎಂದು ಮಾತನ್ನು ಕೊಡುತ್ತಾರೆ. ಈ ಕಡೆ Parvati ದೇವಿಗೆ ತನ್ನ ಪತಿ ಭಗವಾನ್ ಶಿವನು ಕೈಲಾಸಕ್ಕೆ ಬರುತ್ತಿದ್ದಾರೆಂದು ತಿಳಿಯಿತು. ಅದಕ್ಕಾಗಿ ಅವರು ಎಣ್ಣೆ ಸ್ನಾನ ಮಾಡಬೇಕೆಂದು ಯೋಚಿಸಿ ತನ್ನ ಮೈಗೆ ನುಣ್ಣನೆಯ ಪುಡಿಯನ್ನು ಹಚ್ಚಿಕೊಂಡರು. ನಂತರ ಅವರು ಸಂತೋಷದಿಂದ ಆ ಹಿಟ್ಟಿನಿಂದಲೇ ಒಂದು ಚಿಕ್ಕ ಮಗುವಿನ ವಿಗ್ರಹವನ್ನು ತಯಾರಿಸುತ್ತಾರೆ. ಆ ವಿಗ್ರಹ ಅವರಿಗೆ ತುಂಬ ಇಷ್ಟವಾಗುತ್ತದೆ. ಆ ವಿಗ್ರಹವನ್ನು ತನ್ನ ಮಗನೆಂದುಕೊಂಡು ಅದಕ್ಕೆ ಪ್ರಾಣವನ್ನು ತುಂಬುತ್ತಾರೆ. ಅವನೇ ನಮ್ಮ ಗಣೇಶ. ಹುಟ್ಟಿದ ತಕ್ಷಣವೇ ಗಣೇಶನಿಗೆ Parvati ದೇವಿ ಒಂದು ಕೆಲಸ ಹೇಳುತ್ತಾರೆ. ಮಗನೇ ವಿನಾಯಕ, ನಾನು ಸ್ನಾನ ಮಾಡಬೇಕು ಎಂದು ಅಂದುಕೊಂಡಿದ್ದೇನೆ. ನೀನು ಬಾಗಿಲ ಬಳಿ ಕಾವಲುಗಾರನಾಗಿ ನಿಂತು ಯಾರನ್ನು ಒಳಗೆ ಬಿಡಬೇಡ ಎಂದು ಹೇಳುತ್ತಾರೆ. ಆಗ ಗಣೇಶನು ಹೇಳುತ್ತಾನೆ, ಸರಿ ಅಮ್ಮ, ಹಾಗೆಯೇ ಮಾಡುತ್ತೀನಿ ಎಂದು ಒಂದು ಕೋಲನ್ನು ಹಿಡಿದುಕೊಂಡು ಬಾಗಿಲ ಬಳಿ ನಿಂತುಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಅಬ್ಬ, ಎಷ್ಟು ದಿನಗಳಾಯಿತು Parvati ಯನ್ನು ನೋಡಿ ಎಂದು ಅಂದುಕೊಳ್ಳುತ್ತಾ ಸಂತೋಷದಿಂದ ಭಗವಾನ್ ಶಿವನು ಅಲ್ಲಿಗೆ ಬರುತ್ತಾರೆ. ಬಾಗಿಲ ಬಳಿ ಇರುವ ಗಣೇಶನನ್ನು ನೋಡದೆ ಒಳಗೆ ಹೋಗುತ್ತಾ ಇರುತ್ತಾರೆ. ಆಗ ಗಣೇಶನು ತನ್ನ ಕೋಲನ್ನು ಅಡ್ಡ ಇಡುತ್ತಾನೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ಮಗನೇ, ನೀನು ಯಾರು? ಇಲ್ಲಿ ಏಕೆ ಇದ್ದೀಯಾ? ಒಳಗೆ ಹೋಗುತ್ತಿರುವ ನನ್ನನ್ನು ಏಕೆ ತಡೆಯುತ್ತಿದ್ದೀಯಾ? ನಾನು ಯಾರು ಅಂತ ನಿನಗೆ ಗೊತ್ತಿದೆಯೇ ಎಂದು ಕೇಳಿದಾಗ ಗಣೇಶನು ಹೇಳುತ್ತಾನೆ, ನೀವು ಯಾರೇ ಆಗಿರಲಿ ನನಗೆ ಸಂಬಂಧವಿಲ್ಲ. ನಾನು Parvati ಮಾತೆಯ ಮಗ. ನಮ್ಮ ಅಮ್ಮ ನನ್ನನ್ನು ಯಾರನ್ನು ಒಳಗೆ ಬಿಡಬೇಡ ಎಂದು ಹೇಳಿದ್ದಾರೆ. ನಿಮ್ಮನ್ನು ಒಳಗೆ ಬಿಡಲು ಸಾಧ್ಯವಿಲ್ಲ, ಕ್ಷಮಿಸಿ ಎಂದು ಹೇಳುತ್ತಾನೆ. ಆಗ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ಓ, ನೀನು Parvati ಮಗನೇ? ಹಾಗಾದರೆ ನೀನು ನನಗೆ ಮಗನೇ. ನಾನು Parvati ಯ ಗಂಡ, ನಿನಗೆ ನಾನು ತಂದೆಯಾಗುತ್ತೇನೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ತಕ್ಷಣ ಗಣೇಶನು ತುಂಬ ಸಂತೋಷಪಡುತ್ತಾನೆ. ತಂದೆಯೇ, ನಿಮಗೆ ನಮಸ್ಕಾರಗಳು. ನೀವು ಸ್ವಲ್ಪ ಹೊತ್ತು ಕಾಯಿರಿ, ಅಮ್ಮ ಸ್ನಾನ ಮಾಡುತ್ತಿದ್ದಾರೆ ಎಂದು ಎಷ್ಟೇ ಹೇಳಿದರೂ ಭಗವಾನ್ ಶಿವನು ಮಾತ್ರ ಇಲ್ಲ ಇಲ್ಲ, ನಾನು ಈಗಲೇ Parvati ಯನ್ನು ನೋಡಬೇಕು ಎಂದು ಹೇಳುತ್ತಲೇ ಇರುತ್ತಾರೆ. ಹೀಗೆ ಸ್ವಲ್ಪ ಸಮಯದವರೆಗೆ ಅವರಿಬ್ಬರು ಜಗಳವಾಡುತ್ತಾರೆ. ಈ ವಾದವು ದೊಡ್ಡ ಜಗಳವಾಗಿ ಬದಲಾಗುತ್ತದೆ. ಇದರಿಂದ ಕೋಪಗೊಂಡ ಭಗವಾನ್ ಶಿವನು ಅಲ್ಲಿಯೇ ಭಯಂಕರವಾಗಿ ನಾಟ್ಯ ಮಾಡಿ ತನ್ನ ತ್ರಿಶೂಲವನ್ನು ತೆಗೆದುಕೊಂಡು ಗಣೇಶನ ಮೇಲೆ ಬಿಡುತ್ತಾರೆ. ಆಗ ಗಣೇಶನು ಅಮ್ಮ ಎಂದು ಜೋರಾಗಿ ಕೂಗುತ್ತಿರುವಾಗಲೇ ಅವನ ತಲೆ ತುಂಡಾಗಿ ಕೆಳಗೆ ಬೀಳುತ್ತದೆ. ಆಗ Parvati ದೇವಿ ಬಂದು ನೋಡಿದಾಗ ಗಣೇಶನ ತಲೆ ಬೇರೆಯಾಗಿರುವುದನ್ನು ನೋಡುತ್ತಾರೆ. Parvati ದೇವಿಯ ಹೃದಯ ಒಡೆದು ಹೋಗುತ್ತದೆ. ಅವರು ಜೋರಾಗಿ ನೋವಿನಿಂದ ಅಳುತ್ತಾ, ಏಕೆ ಸ್ವಾಮಿ ಹೀಗೆ ಮಾಡಿದ್ದೀರಿ? ಸಣ್ಣ ಮಗು ಎಂದು ತಿಳಿದು ಹೀಗೆ ಏಕೆ ಮಾಡಿದ್ದೀರಿ ಸ್ವಾಮಿ? ಈಗ ನೀವು ಈ ಮಗುವನ್ನು ಬದುಕಿಸದಿದ್ದರೆ ಈ ಲೋಕವನ್ನು ನಾಶ ಮಾಡುತ್ತೇನೆ ಎಂದು ಜೋರಾಗಿ ಆವೇಶದಿಂದ ಕೂಗುತ್ತಾ ಅಳುತ್ತಾ ಇರುತ್ತಾರೆ. ಭಗವಾನ್ ಶಿವನಿಗೆ ಏನು ಮಾಡಬೇಕೆಂದು ಅರ್ಥವಾಗುವುದಿಲ್ಲ. Parvati ದೇವಿಯ ಅಳು ಪ್ರಳಯವನ್ನು ತರುವಷ್ಟು ಭೀಕರವಾಗಿತ್ತು. ಆಗ ಭಗವಾನ್ ಶಿವನು ತನ್ನ ಸೇವಕರನ್ನು ಕರೆದು, ನೀವು ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ಯಾವ ಪ್ರಾಣಿ ಸಿಗುತ್ತದೆಯೋ ಅದರ ತಲೆಯನ್ನು ತಂದುಕೊಡಿ ಎಂದು ಆಜ್ಞಾಪಿಸುತ್ತಾರೆ. ಆಗ ಆ ಸೇವಕರು ಉತ್ತರ ದಿಕ್ಕಿಗೆ ಹೋಗಿ ನೋಡಿದಾಗ ಒಂದು ಆನೆಯ ತಲೆ ಅಲ್ಲಿ ಬಿದ್ದಿರುತ್ತದೆ. ಭಟರು ಶಿವನ ಆಜ್ಞೆಯಂತೆ ಆ ಆನೆಯ ತಲೆಯನ್ನು ಭಗವಾನ್ ಶಿವನ ಬಳಿಗೆ ತಂದುಕೊಡುತ್ತಾರೆ. ಆ ಆನೆಯ ತಲೆ ಬೇರೆ ಯಾವುದೂ ಅಲ್ಲ, ಅದು ಗಜಾಸುರನ ತಲೆ. ಭಗವಾನ್ ಶಿವನು ಆ ತಲೆಯನ್ನು ಕೈಯಲ್ಲಿ ಹಿಡಿದುಕೊಂಡ ಕೂಡಲೇ ಅದರಿಂದ ಒಂದು ದಿವ್ಯವಾದ ಬೆಳಕು ಬರುತ್ತದೆ. ನಂತರ ಭಗವಾನ್ ಶಿವನು ಆ ತಲೆಯನ್ನು ಕೆಳಗೆ ಬಿದ್ದ ಗಣೇಶನ ದೇಹಕ್ಕೆ ಜೋಡಿಸುತ್ತಾರೆ. ಹಾಗೆ ಜೋಡಿಸಿದ ತಕ್ಷಣ ಒಂದು ದಿವ್ಯವಾದ ಬೆಳಕು ಬಂದು ಗಣೇಶನಿಗೆ ಮತ್ತೆ ಜೀವ ಬರುತ್ತದೆ. ಪುನರ್ಜನ್ಮ ಪಡೆದ ಗಣೇಶನು ತಾನು ತಂದೆಗೆ ಮಾಡಿದ ಅಪಚಾರಕ್ಕೆ ಪಶ್ಚಾತ್ತಾಪಪಟ್ಟು ಭಗವಾನ್ ಶಿವನ ಪಾದಗಳಿಗೆ ಶರಣಾಗುತ್ತಾನೆ. ತಂದೆ, ನಾನು ನಿಮ್ಮ ಮಾತಿಗೆ ಎದುರು ನಿಂತು ಮಾಡಿದ ಮಹಾ ಅಪರಾಧಕ್ಕೆ ನನ್ನನ್ನು ಕ್ಷಮಿಸಿ. ನಿಮ್ಮ ಕರುಣೆ ಯಾವಾಗಲೂ ನನ್ನ ಮೇಲಿರಲಿ ಎಂದು ವಿನಂತಿಸಿಕೊಳ್ಳುತ್ತಾನೆ. ಮಗನ ಕರುಣೆಯ ಮಾತುಗಳು ಮತ್ತು ಪಶ್ಚಾತ್ತಾಪಕ್ಕೆ ಭಗವಾನ್ ಶಿವನ ಮನಸ್ಸು ಕರಗಿತು. ಆಗ ಭಗವಾನ್ ಶಿವನು ಪ್ರೀತಿಯಿಂದ ಗಣೇಶನನ್ನು ಅಪ್ಪಿಕೊಂಡು, ನನ್ನ ಪ್ರೀತಿಯ ಮಗನೇ, ನೀನು ಪ್ರಾಮಾಣಿಕ ಪಶ್ಚಾತ್ತಾಪ ಪಟ್ಟಿರುವುದು ನಿನ್ನ ಮೇಲಿನ ನನ್ನ ಪ್ರೀತಿಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಇಂದಿನಿಂದ ನೀನು ವಿಘ್ನ ನಿವಾರಕನೆಂದು ಕರೆಯಲ್ಪಡುತ್ತೀಯ. ಈ ದಿನವನ್ನು ಜಗತ್ತಿನ ಜನರು ನಿನಗಾಗಿ ಆಚರಿಸುತ್ತಾರೆ ಎಂದು ಅಭಯ ನೀಡುತ್ತಾರೆ. ಇದೇ ಸಮಯದಲ್ಲಿ ಭಗವಾನ್ ಶಿವನು ಗಣೇಶನಿಗೆ ಒಂದು ಮಹತ್ತರ ವರವನ್ನು ಕರುಣಿಸುತ್ತಾರೆ. ನಿನ್ನ ಈ ಜನ್ಮದಂದು ಭೂಲೋಕದಲ್ಲಿರುವ ಪ್ರತಿಯೊಬ್ಬರೂ ಯಾವುದೇ ಜಾತಿ ಮತ ಭೇದವಿಲ್ಲದೆ ತಮ್ಮ ತಮ್ಮ ಮನೆಗಳಲ್ಲಿ ನಿನ್ನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹೂಗಳಿಂದ, ದೀಪಗಳಿಂದ ಮತ್ತು ನೈವೇದ್ಯಗಳಿಂದ ನಿನ್ನನ್ನು ಪೂಜಿಸುತ್ತಾರೆ. ಈ ಪೂಜೆಯನ್ನು ಭಕ್ತಿಪೂರ್ವಕವಾಗಿ ಆಚರಿಸಿದವರಿಗೆ ಅವರ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅವುಗಳು ನೀರಿನ ಗುಳ್ಳೆಗಳಂತೆ ದೂರವಾಗುತ್ತವೆ. ಅವರ ಎಲ್ಲ ಇಷ್ಟಾರ್ಥಗಳು ಪೂರ್ಣಗೊಳ್ಳುತ್ತವೆ ಮತ್ತು ಅವರ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಭಗವಾನ್ ಶಿವನು ಇಲ್ಲಿಗೆ ನಿಲ್ಲದೆ ಮತ್ತಷ್ಟು ವರಗಳನ್ನು ನೀಡುತ್ತಾರೆ. ಯಾವ ವ್ಯಕ್ತಿಯು ಯಾವುದೇ ಹೊಸ ಕೆಲಸ, ಉದ್ಯೋಗ, ವ್ಯಾಪಾರ ಅಥವಾ ಶುಭ ಕಾರ್ಯವನ್ನು ಪ್ರಾರಂಭಿಸಲು ಬಯಸಿದರೆ ಮೊದಲು ನಿನ್ನ ಹೆಸರು ಮತ್ತು ನಿನ್ನ ಮಂತ್ರವಾದ ಓಂ ಗಂ ಗಣಪತಯೇ ನಮಃ ಎಂದು ಜಪಿಸಿ ಪ್ರಾರಂಭಿಸಿದರೆ ಆ ಕೆಲಸದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗುವುದಿಲ್ಲ. ಆ ಕೆಲಸವು ಯಾವುದೇ ವಿಘ್ನಗಳಿಲ್ಲದೆ ಸುಲಭವಾಗಿ ಪೂರ್ಣಗೊಳ್ಳುತ್ತದೆ. ನಿನ್ನನ್ನು ಮೊದಲು ಪೂಜಿಸದೆ ಯಾವುದೇ ಕಾರ್ಯವನ್ನು ಮಾಡಿದರೂ ಅದು ಸಫಲವಾಗುವುದಿಲ್ಲ ಎಂದು ಘೋಷಿಸುತ್ತಾರೆ. ಈ ಘಟನೆಯ ನಂತರವೇ ಗಣೇಶನನ್ನು ಪ್ರಥಮ ಪೂಜಿತ ಎಂದು ಪರಿಗಣಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲಪಕ್ಷದಂದು ಗಣೇಶ ಚತುರ್ಥಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ಹಬ್ಬವು ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿರದೆ ಅದು ಜನರಲ್ಲಿ ಸಮುದಾಯ ಭಾವನೆ ಮತ್ತು ಪರಸ್ಪರ ಸಹಕಾರವನ್ನು ಬೆಳೆಸುವ ಒಂದು ಸಂಕೇತವಾಗಿದೆ. ಗಣೇಶನ ಮೂರ್ತಿಯನ್ನು ಮನೆಯಲ್ಲಿ ಇಡುವುದು ಕೇವಲ ಆತನ ಆರಾಧನೆಗೆ ಮಾತ್ರ ಸೀಮಿತವಾಗಿರದೆ ಅದು ಸಕಾರಾತ್ಮಕ ಶಕ್ತಿ ಮತ್ತು ನಂಬಿಕೆಯ ಸಂಕೇತವಾಗಿದೆ. ಈ ಕಥೆಯು ನಮಗೆ ಕಷ್ಟಗಳು ಎಷ್ಟು ದೊಡ್ಡದಾಗಿದ್ದರೂ ಭಕ್ತಿ ಮತ್ತು ವಿಶ್ವಾಸದಿಂದ ಅವುಗಳನ್ನು ಜಯಿಸಬೇಕು ಎಂದು ಸಾರುತ್ತದೆ. ಗಣೇಶನ ಮೇಲಿನ ಅಚಲ ನಂಬಿಕೆಯು ನಮ್ಮ ಜೀವನದ ಎಲ್ಲ ವಿಘ್ನಗಳನ್ನು ನಿವಾರಿಸುತ್ತದೆ ಮತ್ತು ಶುಭವನ್ನು ತರುತ್ತದೆ ಎಂಬುದು ಭಕ್ತರ ಆಳವಾದ ವಿಶ್ವಾಸ. ವೀಕ್ಷಕರೇ, ಈಗ ಗಣೇಶ ಚತುರ್ಥಿಯೊಂದಿಗೆ ಸಂಬಂಧಿಸಿದ ಕೆಲವು ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಗಣೇಶ ಚತುರ್ಥಿಯ ದಿನದಂದು ಚಂದ್ರನನ್ನು ನೋಡಬಾರದು ಎಂಬುದು ಒಂದು ಪ್ರಮುಖ ನಂಬಿಕೆ. ಇದರ ಹಿಂದಿನ ಕಥೆಯ ಪ್ರಕಾರ, ಒಮ್ಮೆ ಗಣೇಶನು ತನ್ನ ಹೊಟ್ಟೆ ತುಂಬ ತಿಂದು ತನ್ನ ವಾಹನವಾದ ಇಲಿಯ ಮೇಲೆ ಕುಳಿತು ಹೋಗುತ್ತಿದ್ದಾಗ ಆಕಸ್ಮಿಕವಾಗಿ ಬಿದ್ದು ಬಿಡುತ್ತಾನೆ. ಆಗ ಇದನ್ನು ನೋಡಿದ ಚಂದ್ರನು ಅಹಂಕಾರದಿಂದ ನಗುತ್ತಾನೆ. ಚಂದ್ರನ ಅಹಂಕಾರವನ್ನು ನೋಡಿ ಕೋಪಗೊಂಡ ಗಣೇಶನು, ನನ್ನನ್ನು ನೋಡಿ ನೀನು ನಗುತ್ತೀಯ, ನೀನು ಅಹಂಕಾರಿ. ಇಂದಿನಿಂದ ಈ ಚೌತಿಯ ದಿನದಂದು ನಿನ್ನನ್ನು ನೋಡಿದವರಿಗೆ ಸುಳ್ಳು ಆರೋಪ ಬರುತ್ತದೆ ಎಂದು ಶಾಪ ಕೊಡುತ್ತಾನೆ. ಅದಕ್ಕಾಗಿಯೇ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಿದರೆ ಅಪವಾದ ಅಥವಾ ಕಲಂಕ ಬರುತ್ತದೆ ಎಂಬ ನಂಬಿಕೆಯಿದೆ. ಆದರೆ ಈ ಶಾಪವನ್ನು ನಿವಾರಿಸಿಕೊಳ್ಳಲು ಒಂದು ಪರಿಹಾರವಿದೆ. ಚಂದ್ರನ ಶಾಪದಿಂದ ರಕ್ಷಣೆ ಪಡೆಯಲು ಈ ದಿನ ಚಂದ್ರನನ್ನು ನೋಡಿದವರು ಶಾಮಂತಕ ಮಣಿಯ ಕಥೆಯನ್ನು ಕೇಳಬೇಕು ಅಥವಾ ಪಾಠಿಸಬೇಕು. ಈ ಕಥೆಯ ಪ್ರಕಾರ ಸತ್ಯಭಾಮೆಯ ತಂದೆಯಾದ ಸತ್ರಾಜಿತ್ಗೆ ಸೂರ್ಯದೇವರ ಅನುಗ್ರಹದಿಂದ ಶಾಮಂತಕ ಮಣಿ ದೊರೆಯುತ್ತದೆ. ಈ ಮಣಿಯು ಪ್ರತಿದಿನ ಅಕ್ಕಿ ಹಾಗೂ ಚಿನ್ನವನ್ನು ನೀಡುತ್ತಿತ್ತು. ಶ್ರೀಕೃಷ್ಣನು ಆ ಮಣಿಯನ್ನು ಸತ್ರಾಜಿತ್ನಿಂದ ಕೇಳಿದಾಗ ಆತ ಕೊಡಲು ನಿರಾಕರಿಸುತ್ತಾನೆ. ಇದಾದ ಕೆಲವೇ ದಿನಗಳಲ್ಲಿ ಸತ್ರಾಜಿತ್ನ ಸಹೋದರ ಪ್ರಸೇನನು ಆ ಮಣಿಯನ್ನು ಧರಿಸಿ ಬೇಟೆಗೆ ಹೋಗುತ್ತಾನೆ. ಅಲ್ಲಿ ಸಿಂಹವೊಂದು ಅವನನ್ನು ಕೊಂದು ಮಣಿಯನ್ನು ತೆಗೆದುಕೊಳ್ಳುತ್ತದೆ. ನಂತರ ಸಿಂಹವನ್ನು ಜಾಂಬವಂತನು ಕೊಂದು ಆ ಮಣಿಯನ್ನು ತನ್ನ ಮಗನಿಗೆ ಆಟವಾಡಲು ಕೊಡುತ್ತಾನೆ. ಈ ಘಟನೆಯ ಬಗ್ಗೆ ತಿಳಿಯದ ಜನರು ಪ್ರಸೇನನ ಸಾವಿಗೆ ಶ್ರೀಕೃಷ್ಣನೇ ಕಾರಣ ಎಂದು ಅಪರಾಧ ಹೇಳುತ್ತಾರೆ. ಶ್ರೀಕೃಷ್ಣನು ತನ್ನ ಮೇಲಿನ ಕಲಂಕವನ್ನು ನಿವಾರಿಸಲು ಸತ್ಯವನ್ನು ಪತ್ತೆ ಹಚ್ಚಿ ಆ ಮಣಿಯನ್ನು ಮರಳಿ ತಂದು ಸತ್ರಾಜಿತ್ಗೆ ಕೊಡುತ್ತಾರೆ. ಈ ಕಥೆಯನ್ನು ಗಣೇಶ ಚತುರ್ಥಿಯಂದು ಕೇಳುವುದರಿಂದ ಸುಳ್ಳು ಆರೋಪಗಳ ಭಯದಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಮೂರ್ತಿಯನ್ನು ಏಕೆ ವಿಸರ್ಜನೆ ಮಾಡಬೇಕು? ಗಣೇಶ ಚತುರ್ಥಿಯಂದು ಮಣ್ಣಿನಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ಪೂಜಿಸಿದ ನಂತರ ಅದನ್ನು ನದಿ ಅಥವಾ ಸರೋವರ ಅಥವಾ ಸಮುದ್ರದಂತಹ ನೀರಿನ ಮೂಲಗಳಲ್ಲಿ ವಿಸರ್ಜಿಸುವುದು ಈ ಹಬ್ಬದ ಅತ್ಯಂತ ಪ್ರಮುಖ ಮತ್ತು ಅಂತಿಮ ಹಂತವಾಗಿದೆ. ಇದು ನಮ್ಮ ಜೀವನ ಮತ್ತು ಬ್ರಹ್ಮಾಂಡದ ನಡುವಿನ ಆಳವಾದ ಸಂಬಂಧವನ್ನು ಸೂಚಿಸುವ ಒಂದು ಮಹತ್ವದ ಪ್ರತೀಕವಾಗಿದೆ. ಜೀವನ ಚಕ್ರದ ಸಂಕೇತ. ಮಣ್ಣಿನಿಂದ ಗಣೇಶನ ಮೂರ್ತಿಯನ್ನು ತಯಾರಿಸುವುದು ಸೃಷ್ಟಿಯನ್ನು ಪ್ರತಿನಿಧಿಸುತ್ತದೆ. ನಾವು ಪ್ರಕೃತಿಯ ಅಂಶಗಳಿಂದ ಈ ರೂಪವನ್ನು ಸೃಷ್ಟಿಸುತ್ತೇವೆ. ಅದಕ್ಕೆ ಭಕ್ತಿಯಿಂದ ಪೂಜಿಸಿ ಪ್ರಾಣವನ್ನು ತುಂಬುತ್ತೇವೆ. ಹಬ್ಬದ ನಂತರ ಈ ಮೂರ್ತಿಯನ್ನು ಮತ್ತೆ ನೀರಿನಲ್ಲಿ ವಿಸರ್ಜಿಸುವುದು ಲಯ ಮತ್ತು ಅಂತ್ಯವನ್ನು ಸೂಚಿಸುತ್ತದೆ. ಈ ಪ್ರಕ್ರಿಯೆಯು ನಮಗೆ ಈ ಜಗತ್ತಿನಲ್ಲಿ ಎಲ್ಲವೂ ತಾತ್ಕಾಲಿಕ ಮತ್ತು ಯಾವುದೇ ಸೃಷ್ಟಿಯು ಅಂತಿಮವಾಗಿ ಅದರ ಮೂಲಕ್ಕೆ ಮರಳುತ್ತದೆ ಎಂಬ ದೊಡ್ಡ ಸತ್ಯವನ್ನು ನೆನಪಿಸುತ್ತದೆ. ನಮ್ಮ ಜೀವನವು ಇದೇ ರೀತಿಯ ಚಕ್ರವನ್ನು ಅನುಸರಿಸುತ್ತದೆ. ನಾವು ಪ್ರಕೃತಿಯಿಂದ ಹುಟ್ಟಿ ಕೊನೆಗೆ ಮತ್ತೆ ಪ್ರಕೃತಿಯಲ್ಲೇ ಲೀನವಾಗುತ್ತೇವೆ. ಈ ಆಚರಣೆಯ ಮೂಲಕ ನಾವು ಗಣೇಶನಿಗೆ, ನೀನು ಸೃಷ್ಟಿಯ ಮೂಲ, ನಮ್ಮ ಕಷ್ಟಗಳನ್ನು ನಿವಾರಿಸಲು ಬಂದವನು ಮತ್ತು ಈಗ ನೀನು ಮತ್ತೆ ನಿನ್ನ ಮೂಲ ರೂಪಕ್ಕೆ ಸೇರು ಎಂದು ಹೇಳಿದಂತಾಗುತ್ತದೆ. ಈ ಆಚರಣೆಗೆ ಒಂದು ಆಧ್ಯಾತ್ಮಿಕ ಮಹತ್ವವೂ ಇದೆ. ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡುವುದು ಕೇವಲ ದೇವಮೂರ್ತಿಯನ್ನು ನೀರಿನಲ್ಲಿ ಬಿಡುವುದಲ್ಲ, ಬದಲಾಗಿ ನಮ್ಮಲ್ಲಿರುವ ಅಹಂಕಾರ ಮತ್ತು ಸ್ವಾರ್ಥವನ್ನು ಬಿಟ್ಟುಕೊಡುವ ಸಂಕೇತವಾಗಿದೆ. ಮೂರ್ತಿಯು ನೀರಿನಲ್ಲಿ ಕರಗಿದಂತೆ ನಮ್ಮ ಒಳಗಿರುವ ಅಹಂಕಾರ ಮತ್ತು ನಕಾರಾತ್ಮಕ ಭಾವನೆಗಳು ಕರಗಿ ಹೋಗಬೇಕು ಎಂಬುದು ಇದರ ಹಿಂದಿನ ಆಳವಾದ ಅರ್ಥ. ನಮ್ಮ ಅಸ್ತಿತ್ವವು ಬ್ರಹ್ಮಾಂಡದ ವಿಶಾಲದ ಭಾಗದ ಒಂದು ಸಣ್ಣ ಅಂಶ ಎಂದು ಅರಿಯಲು ಇದು ಸಹಾಯ ಮಾಡುತ್ತದೆ. ಹಾಗೆ ಪರಿಸರ ಸಂರಕ್ಷಣೆ ಮತ್ತು ಪ್ರಜ್ಞೆಯಿಂದ ನೋಡಿದಾಗ, ಕಾಲಾಂತರದಲ್ಲಿ ಜನರು ಈ ಆಚರಣೆಯನ್ನು ಪರಿಸರಕ್ಕೆ ಹಾನಿಯಾಗದಂತೆ ಮಾಡಲು ಪ್ರಯತ್ನಿಸಿದ್ದಾರೆ. ಆದ್ದರಿಂದ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗಳನ್ನು ಬಳಸುವ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸಲಾಗುತ್ತಿದೆ. ರಾಸಾಯನಿಕ ಬಣ್ಣಗಳು ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬದಲಾಗಿ ನೈಸರ್ಗಿಕ ಮಣ್ಣು, ಹಣ್ಣುಗಳು, ತರಕಾರಿಗಳು ಮತ್ತು ನೈಸರ್ಗಿಕ ಬಣ್ಣಗಳನ್ನು ಬಳಸಲಾಗುತ್ತದೆ. ಇದರಿಂದ ಮೂರ್ತಿಗಳು ನೀರಿನಲ್ಲಿ ಸುಲಭವಾಗಿ ಕರಗುತ್ತವೆ ಮತ್ತು ಪರಿಸರಕ್ಕೆ ಯಾವುದೇ ತೊಂದರೆ ಉಂಟುಮಾಡುವುದಿಲ್ಲ. ಈ ರೀತಿ ನಾವು ಧಾರ್ಮಿಕ ಆಚರಣೆಗಳನ್ನು ಪರಿಸರ ಸಂರಕ್ಷಣೆಯೊಂದಿಗೆ ಸಂಯೋಜಿಸಬೇಕು. ವೀಕ್ಷಕರೇ, ಗಣೇಶನಿಗೆ ಮೋದಕ ಪ್ರಿಯವಾಗಿರುವುದು ಏಕೆ? ಗಣೇಶನಿಗೆ ಮೋದಕ ಮತ್ತು ಲಡ್ಡುಗಳು ಅತ್ಯಂತ ಪ್ರಿಯವಾದ ಸಿಹಿ ತಿನಿಸುಗಳು. ಮೋದಕದ ಆಕಾರವು ಒಂದು ಚೀಲ ಅಥವಾ ಪೆಟ್ಟಿಗೆಯಂತಿದ್ದು, ಅದರ ಒಳಗೆ ತುಂಬಿರುವ ಸಿಹಿಯು ಆನಂದ ಅಥವಾ ಪರಮಾನಂದದ ಸಂಕೇತವಾಗಿದೆ. ಇದರ ಹೊರಕವಚವು ಪ್ರಪಂಚವನ್ನು ಪ್ರತಿನಿಧಿಸುತ್ತದೆ ಮತ್ತು ಅದರ ಒಳಗಿರುವ ಸಿಹಿಯು ಜ್ಞಾನ ಮತ್ತು ಸಂತೋಷದ ಸಂಕೇತವಾಗಿದೆ. ಗಣೇಶನು ಜ್ಞಾನ, ಬುದ್ಧಿ ಮತ್ತು ಸಂತೋಷದ ದೇವತೆಯಾದ ಕಾರಣ ಈ ಆನಂದದ ಸಂಕೇತವಾದ ಮೋದಕಗಳನ್ನು ಆತನಿಗೆ ಅರ್ಪಿಸುವುದು ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. ಈ ಎಲ್ಲ ರಹಸ್ಯಗಳು Ganesh Chaturthi ಹಬ್ಬದ ಆಚರಣೆಗಳಿಗೆ ಆಳವಾದ ಅರ್ಥ ಮತ್ತು ಮಹತ್ವವನ್ನು ತಂದುಕೊಟ್ಟಿವೆ. ಇದು ಕೇವಲ ಧಾರ್ಮಿಕ ಆಚರಣೆಗಳಾಗಿರದೆ ನಮ್ಮ ಜೀವನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿದೀಪಗಳಾಗಿವೆ. ಇವೆಲ್ಲವೂ Ganesh Chaturthi ಹಬ್ಬದ ಹಿಂದಿರುವ ಕೆಲವು ರಹಸ್ಯಗಳು ಮತ್ತು ಮಹತ್ವಗಳು. ಈ ಕತೆಗಳು ನಮಗೆ ಕೇವಲ ಆಚರಣೆಗಳನ್ನು ಕಲಿಸುವುದಿಲ್ಲ, ಬದಲಾಗಿ ನಮ್ಮ ಜೀವನದಲ್ಲಿ ಅಹಂಕಾರವನ್ನು ಬಿಡಬೇಕು, ವಿವೇಕದಿಂದ ವರ್ತಿಸಬೇಕು ಮತ್ತು ಯಾವ ಕೆಲಸವನ್ನಾದರೂ ಭಕ್ತಿ ಹಾಗೂ ವಿಶ್ವಾಸದಿಂದ ಪ್ರಾರಂಭಿಸಬೇಕು ಎಂಬ ಸಂದೇಶವನ್ನು ನೀಡುತ್ತವೆ. ಯಾವುದೇ ಹೊಸ ಹೆಜ್ಜೆಯನ್ನು ಇಡುವ ಮುನ್ನ ನಿಮ್ಮಲ್ಲಿರುವ ಆಂತರಿಕ ವಿಘ್ನ ನಿವಾರಕನನ್ನು ಸ್ಮರಿಸಿಕೊಳ್ಳಿ. ನಿಮ್ಮ ಯಶಸ್ಸಿನ ಹಾದಿಯಲ್ಲಿ ಅಡೆತಡೆಗಳು ಎದುರಾದಾಗ ಜ್ಞಾನ ಮತ್ತು ಬುದ್ಧಿಯಿಂದ ಅವುಗಳನ್ನು ಎದುರಿಸುವ ಶಕ್ತಿಯನ್ನು ಗಣೇಶನು ನಿಮಗೆ ನೀಡುತ್ತಾನೆ. ಈ ಗಣೇಶ ಚತುರ್ಥಿಯಂದು ನಿಮ್ಮ ಜೀವನದ ಎಲ್ಲ ಕಷ್ಟಗಳು ದೂರವಾಗಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ. ಈ ಹಬ್ಬದ ಸಂದರ್ಭದಲ್ಲಿ ನೀವು ಕಲಿತ ವಿಷಯಗಳನ್ನು ಇತರರಿಗೂ ತಿಳಿಸಿ, ಜ್ಞಾನದ ಬೆಳಕನ್ನು ಹರಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ Ganpati Bappa Morya, ಮಂಗಳಮೂರ್ತಿ ಮೋರಿಯ ಎಂದು ಬರೆಯಿರಿ. ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ. ವೀಕ್ಷಕರೇ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.